ಜಗದ್ಗುರುಗಳವರ ಇಪ್ಪತ್ತೊಂದನೇ ವರ್ಷದ ಚಾತುರ್ಮಾಸ ವ್ರತಾಚರಣೆ ಸಂಪನ್ನಗೊಳ್ಳುತ್ತಾ ಇದೆ. ಈ ಚಾತುರ್ಮಾಸ್ಯದ ಶುಭ ಸಂದರ್ಭದಲ್ಲಿ ಅನೇಕ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಇದೀಗ ಶ್ರೀ ಸರಸ್ವತಿ ಪೂರ್ವಚಾತರ ಸಂಘದ ನೇತೃತ್ವ ಹಾಗೆ ಎಲ್ಲ ಸಹ ಸಂಸ್ಥೆಗಳ ನೇತೃತ್ವದಲ್ಲಿ ಹೀಗೆ ಸೆಪ್ಟೆಂಬರ್ ಐದರಿಂದ ಐದರ ಸೂರ್ಯೋದಯದಿಂದ ಸೆಪ್ಟೆಂಬರ್ ಆರರ ತನಕ ದ್ವಾದಶ ರಾಶಿ ಪೂಜೆ ಅನ್ನುವಂತಹ ವಿಶೇಷವಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದ ವಿಶೇಷತೆ ಅಂತೇಳಿದರೆ, ನಮ್ಮ ಸಮಾಜ ಬಂಧುಗಳಿಗೆ ಏನೇನು ರಾಶಿಯಲ್ಲಿ ದೋಷಗಳಿದ್ರೂ ಕೂಡ ಅದೆಲ್ಲ ನಿವಾರಣೆ ಆಗಬೇಕು, ಅದು ಸಂಪೂರ್ಣವಾಗಿ ಉಚಿತವಾಗಿರಬೇಕು, ಎಲ್ಲ ಮನೆಯ ಸದಸ್ಯರು ಪಾಲ್ಗೊಳ್ಳುವಂತಹ ಒಂದು ವ್ಯವಸ್ಥೆ ಇರಬೇಕು ಅನ್ನೋದು ನಮ್ಮ ಜಗದ್ಗುರುಗಳವರ ಒಂದು ಮಹದಾಸೆ. ಆ ರೀತಿಯಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಲ್ಲಿ ವಿಶೇಷವಾಗಿ ನಮ್ಮ ಸಮಾಜ ಸೇವಾಕರ್ತರಾದಂತಹ ನವೀನ್ ಶೆಟ್ಟಿ ಕುತ್ಯಾರು, ಶಿಲ್ಪಾ ಸುವರ್ಣ ಅವರು, ಹಾಗೆ ನಮ್ಮ ಪ್ರಸಾದ್ ಶೆಟ್ಟಿಯವರು, ಮತ್ತು ಶಾಸಕರದರ ಪ್ರಧಾನ ಸಂಯೋಜಕರಾಗಿದ್ದಾರೆ ಗುರುಮೆಯವರು, ಹಾಗೆಲ್ಲ ಅಲ್ಲಿಯ ವಿವಿಧ ಗ್ರಾಮಗಳನ್ನು ಗ್ರಾಮದ ಮುಖಂಡರನ್ನು ಸೇರಿಸಿ ಒಂದು ಸಮಿತಿಯನ್ನು ಕೂಡ ಅಲ್ಲಿ ಮಾಡಿದ್ದೇವೆ ನಾವು. ಎಲ್ಲ ಸಕ್ರಿಯವಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರತಿ ಮನೆಗೂ ಕೂಡ ಆಮಂತ್ರಣವನ್ನು ತಲುಪಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಹಾಗೆ ಅಲ್ಲಿ ಅಲ್ಲಿಯ ವ್ಯವಸ್ಥೆ ಬಗ್ಗೆ ಕೂಡ ಅದರ ಸಂಪೂರ್ಣ ಮಾಹಿತಿಯನ್ನು ನಾನು ಅದನ್ನು ನಿಮಗೆ ಪ್ರೆಸ್ ನೋಟಲ್ಲಿ ನಾನು ನೀಡ್ತಾ ಇದ್ದೇನೆ. ಅದರಲ್ಲಿ ಸೆಪ್ಟೆಂಬರ್ ಐದರಂದು ಬೆಳಗ್ಗೆ ನಮ್ಮ ಪಟ್ಟದ ದೇವರಂತಹಲ್ಲಿ ಸರಸ್ವತಿ ಮಾತೆಯನ್ನು ವೇದಘೋಷ ಹಾಗೆ ಪೂರ್ಣ ಕುಂಭದೊಂದಿಗೆ ಅಲ್ಲಿ ವಿಶೇಷವಾಗಿ ನಿರ್ಮಿಸಿದಂತಹ ಸರಸ್ವತಿ ಮಂಟಪಕ್ಕೆ ಅಂತೇಳಿದ್ರೆ ನಮ್ಮಲ್ಲಿ ಸರಸ್ವತಿ ಘೋಷ, ಸರಸ್ವತಿ ಯಾಗಶಾಲೆ ಇದೆ. ಆ ಯಾಗಶಾಲೆಯಲ್ಲಿ ವಿಶೇಷವಾದಂತಹ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಅಲ್ಲಿ ಸರಸ್ವತಿ ಮಂಟಪ ಹಾಗೆಯೇ ನವಗ್ರಹ ನಮ್ಮ ಇದು ದ್ವಾದಶ ರಾಶಿ ಪೂಜೆಯ ದ್ವಾದಶ ಮಂಟಪಗಳಿವೆ. ಆ ಮಂಟಪಕ್ಕೆ ದೇವರನ್ನು ಬರಮಾಡಿಕೊಳ್ಳೋದು. ಆ ಬಳಿಕ ಪ್ರತಿ ಎರಡು ಗಂಟೆಗೆ ರಾಶಿಗಳು ಬದಲಾಗ್ತದೆ. ಬೆಳಗಿನ ಮುಂಜಾನೆಗೆ ಅದು ಸಿಂಹರಾಶಿಯಲ್ಲಿ ಪ್ರಾರಂಭಗೊಂಡು ಮರುದಿವಸ ಆರನೇ ತಾರೀಕಿನಂದು ಬೆಳಗ್ಗೆ ಕರ್ಕಾಟಕ ರಾಶಿಯಲ್ಲಿ ಕೊನೆಗೊಳ್ಳುತ್ತದೆ. ಹಾಗೆ ಪ್ರತಿಯೊಂದು ರಾಶಿಗೆ ಅಲ್ಲಿ ಕೂಡ ನಮ್ಮಲ್ಲಿ ವ್ಯವಸ್ಥೆಗಳಿದೆ. ಆ ದ ಒಂದೊಂದು ರಾ- ರಾಶಿಯು ಕೂಡ ನಿಗದಿತ ಬಣ್ಣ ಇದೆ, ನಿಗದಿತ ನೈವೇದ್ಯ ಸಮರ್ಪಣೆ ಇದೆ, ಹಾಗೆ ಎಲ್ಲ ವ್ಯವಸ್ಥೆಗಳಿದೆ. ಇದರಲ್ಲಿ ಪಾಲ್ಗೊಳ್ಳುವವರಿಗೆ ಉಚಿತವಾದಂತಹ ಅವಕಾಶವಿದೆ. ಆದರೂ ಕೂಡ ವಿಶೇಷವಾದಂತಹ ಸೇವೆಯನ್ನು ಸಲ್ಲಿಸಬಹುದು. ಹಾಗೆ ದೇಣಿಗೆ ನೀಡುವಂತಹ ಅವಕಾಶ ಇದೆ. ಹಾಗೆ ಹೊರೆ ಕಾಣಿಕೆಯನ್ನು ಸಲ್ಲಿಸುವಂತಹ ವ್ಯವಸ್ಥೆ ಕೂಡ ಇದೆ.
ನಮ್ಮೆಲ್ಲರ ಒಂದು ಈ ಭಾಗದ ಒಂದು ಹೆಮ್ಮೆ ಅಂತ ನಾನು ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ನಿತ್ಯ ನಿರಂತರ ಧಾರ್ಮಿಕ ಚಟುವಟಿಕೆಗಳೊಂದಿಗೆ ಅದೇ ರೀತಿ ಸಾಮಾಜಿಕ ಚಟುವಟಿಕೆಗಳು, ಶೈಕ್ಷಣಿಕ ಚಟುವಟಿಕೆಗಳ ಮುಖಾಂತರ ಈ ಮಠ ಇವತ್ತು ಜಗತ್ ಪ್ರಸಿದ್ಧ ಆಗುವಲ್ಲಿ ಯಾವುದೇ ಸಂಶಯ ಇಲ್ಲ. ದ್ವಾದಶ ರಾಶಿ ಪೂಜಾ ಮಹೋತ್ಸವ ಅಂತ ಹೇಳಿ ಒಟ್ಟು ಹನ್ನೆರಡು ರಾಶಿಗಳನ್ನು ಸಂಕಲ್ಪಿಸಿ ನಾಳ್ದು ಐದನೇ ತಾರೀಕು ಬೆಳಿಗ್ಗೆ ಐದು ಗಂಟೆಯಿಂದ ಆರನೇ ತಾರೀಕು ಬೆಳಿಗ್ಗೆ ಆ ಐದು ಗಂಟೆ ಎರಡು ನಿಮಿಷ ತನಕ ಪೂರ್ಣ ಸಮಯ ಒಂದು ಇಪ್ಪತ್ನಾಲ್ಕು ಗಂಟೆಗಳ ಹನ್ನೆರಡು ರಾಶಿಗಳನ್ನು ಸಂಕಲ್ಪಿಸಿ ದ್ವಾದಶ ರಾಶಿ ಪೂಜಾ ಮಹೋತ್ಸವ ನಡೆಯಲಿಕ್ಕಿದೆ. ವಿಶೇಷವಾಗಿ ಈ ರಾಶಿ ದೋಷ ಆ, ಇವತ್ತು ಯಾವುದಾದ್ರೊಂದು ಆ, ವಿಚಾರದಲ್ಲಿ ಸಂಕಲ್ಪಿಸುವಾಗ ರಾಶಿ ದೋಷಗಳು ಜಾಸ್ತಿ ಕಾಣ್ ಕಂಡು ಬರುವಂಥದ್ದು ನಾವು ಗಮನಿಸ್ತಾ ಇದ್ದೇವೆ. ಅಂಥವರಿಗೆ ಈ ಮಠದ ವ್ಯವಸ್ಥೆಯಿಂದ, ಆನೆಗುಂದಿ ಸಂಸ್ಥಾನದಿಂದ ಉಚಿತವಾಗಿ ಅವರು ಸಂಕಲ್ಪಕ್ಕೆ ಬಂದು ಕೂತ್ಕೊಂಡು ಅದರ ಸಂಪೂರ್ಣ ಒಂದು ಪರಿಹಾರಕ್ಕೆ ರಾಶಿ ಪೂಜೆ ಮಹೋತ್ಸವದ ಮುಖಾಂತರ ಈ ಆ, ರಾಶಿಯ ಆ, ಸಂಕಲ್ಪವನ್ನು ಮಾಡಿಕೊಂಡು ಪ್ರತಿಯೊಂದು ರಾಶಿಯಲ್ಲಿಯೂ ಎರಡೆರಡು ಗಂಟೆ, ಆ, ವಿಶೇಷವಾಗಿ ರಾಶಿ ಪೂಜೆ ಮಹೋತ್ಸವದಲ್ಲಿ ಭಾಗವಹಿಸುವಂಥದ್ದು ಜಾಸ್ತಿ ನಾವು ಕಾಣ್ತೇವೆ. ಆದರೆ ಸ್ವಂತ ತನ್ನ ಸಮಸ್ಯೆಯನ್ನು ಪರಿಹಾರ, ರಾಶಿ ಪೂಜೆಯ ಸಮ ಸ- ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ಈ ವ್ಯವಸ್ಥೆ ಅವನು ಮಾಡಿಕೊಟ್ಟಂತ ಆನೆಗುಂದಿ ಸಂಸ್ಥಾನಕ್ಕೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇದು ಹಿಂದೂ ಸಮಾಜಕ್ಕೆ ತೆರೆದು ಓಪನ್ ಎಲ್ರಿಗೂ ಅವಕಾಶ ಕೊಟ್ಟದ್ದಕ್ಕೆ ನಾವು ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ಆ, ಸಂಘ ಸಂಸ್ಥೆಯ ಪ್ರಮುಖರೆಲ್ಲ ಇದರಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡು ಕ- ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಐದನೇ ತಾರೀಕು ಆರಂಭವಾದಂಥ ಈ ದ್ವಾದಶ ರಾಶಿ ಪೂಜಾ ಮಹೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾಭಿಮಾನಿಗಳು ಬರುವಂತೆ ತಾವು ಕೂಡ ಈ ನಿಟ್ಟಿನಲ್ಲಿ ನಮಗೆ ನಮ್ಮೊಂದಿಗೆ ಕೈಜೋಡಿಸಬೇಕಾಗಿ ವಿನಂತಿಸುತ್ತಾ.